ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ.
ಕಡಲೆಕಾಯಿ ಹಾರ ಹಾಕಿದ್ದಾರೆ, ನೋಡ್ಬೋದು, ಚೆನ್ನಾಗಿದೆ.
ಇಲ್ಲಿಂದ ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಮನೆ ಮುಂದೆ ಹಾಕೋ ಬಾಗಿಲು ತೋರಣ, ಹಾಗೆ ಮುಂದೆ ಬಂದರೆ ಜುಮ್ಕಿ, ಚಾಪೆಗಳು ಮತ್ತು ಕಡಲೆಕಾಯಿ ಪರಿಷೆಯಲ್ಲಿ ಕಡಲೆಕಾಯಿ ಇಲ್ಲದೆ ಇದ್ದರೆ ಹೇಗೆ? ಈ ಗೆಣಸ್ ಚಿಪ್ಸ್ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಮುಂದೆ ಇರೋ ಡೆಕೋರೇಟಿವ್ ಐಟಮ್ಸ್ ಇದೆ, ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು. ನೀವು ಪಾಕಶಾಲಾ ಹತ್ರನೇ ಸ್ಟಾಪ್ ಆಗಬೇಕು, because ಅಲ್ಲೇ ಎಂಟ್ರಿ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ವಾಲ್ ಕ್ಲಾಕ್ ಎಷ್ಟು? ಎಷ್ಟು? ಮನೆಗೆ ವಾಲ್ ಕ್ಲಾಕು ಮತ್ತು ಈ ಥರ ವುಡನ್ದೆಲ್ಲ ಡೆಕೋರೇಟಿವ್ ಪೀಸಸ್ ಇದೆ ನೋಡಿ. ಬ್ಯಾಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಕಿತ್ನಾ ಭಯ?
ये टू फिफ्टी.
ಇದು ಟೂ ಫಿಫ್ಟಿ ಆ್ಯಂಡ್ ಇದು ಬಂದು ಒನ್ ಫಿಫ್ಟಿ.
ನೂರ ಅರವತ್ತು ಜೋಡಿ.
ಇಲ್ಲಿ ದೇವರ ವಿಗ್ರಹಗಳು ಎಲ್ಲನೂ ಇದೆ. ಇಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಕ್ಲಿಪ್ಸು, ಡಿಫ್ರೆಂಟ್ ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲನೂ ಮನೇಲಿ ಡೆಕೋರೇಟಿವ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಅಫೋರ್ಡಬಲ್ ಕೂಡ ಇದೆ. ನೀವು ಶೋರೂಮ್ಸಲ್ಲಿ ಹೋದರೆ ಇದೆ ತುಂಬ ಪ್ರೈಸಿ ಆಗಿರುತ್ತೆ, ಬಟ್ ಇಲ್ಲಿ ಪರವಾಗಿಲ್ಲ ಪ್ರೈಸಸ್. ಆರ್ಟಿಫಿಷಿಯಲು ಬಟ್ ಚೆನ್ನಾಗಿದೆ ನೋಡೋದಕ್ಕೆ. ಮನೆಗೆ ಬೇಕಾಗಿರೋ ಡೆಕೋರೇಟಿವ್ ಫ್ಲವರ್ಸ್, ಹಾಗೆ ನೋಡಿ ಸ್ಮಾಲ್ ಪಾಟ್ಸ್ ಕೂಡ. ಎಷ್ಟಿದು? ಒಂಬೈನೂರ. ಮಕ್ಳಿಗೆ ಬೇಕಾಗಿರೋ ಟೆಡ್ಡಿ ಬೇರ್ಸು, ಆಮೇಲೆ ಪೆಪಾ ಪಿಗ್, ಎಲಿಫೆಂಟ್ ಎಲ್ಲ ಎಷ್ಟು ಕ್ಯೂಟ್ ಆಗಿದೆ. ಇವರು ಆಲ್ರೆಡಿ ಯಾರೋ ಪರ್ಚೇಸ್ ಮಾಡ್ತಿದ್ದಾರೆ. ಬುದ್ಧ, ಹಾಗೆ ಶೋ ಪೀಸಸ್, ಮನೆಗೆ ಬೇಕಾಗಿರೋಂಥ ಶೋ ಪೀಸಸ್ ಎಲ್ಲ ಮಣ್ಣಿಂದ ಕೃಷ್ಣನ್ ಐಡಲ್ಸು, ಬುದ್ಧ.
ನೋಡು.
ತುಂಬ ಈ ಸರಿ ತುಂಬ ಡಿಫ್ರೆಂಟಾಗಿ ಆ್ಯಕ್ಚುಲಿ ಬಂದಿದೆ. ಅಂತೂ ತುಂಬ ಕ್ಯೂಟ್ ಆಗಿದೆ. ಇದು ಒನ್ ಟೆನ್ ರುಪೀಸ್ ಜೋಡಿ ಅಂತೆ, ಬಟ್ ಸಖತ್ ಕ್ಯೂಟ್ ಆಗಿದೆ. ಫ್ಯಾನ್ಸು ಎಲ್ಲನೂ ಸಖತ್ತಾಗಿದೆ. ಈ ಎಲ್ಲ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಸ್ಟಡ್ಸ್ ಆಗಿರ್ಬೋದು, ಜ್ಯುವೆಲ್ರಿ ಪೀಸಸ್ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸ್. ಇಲ್ಲಿಂದ ಕಡಲೆಕಾಯಿ ಸಾಲಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಫಸ್ಟ್ ಅವ್ರ ಹತ್ರ ಕಡಲೆಕಾಯಿ ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಂಡ್ ಕಡಲೆಕಾಯಿ ನೂರು ರೂಪಾಯಿ ಮೂರಿದೆ, ಎರಡು ಸೇರು ಕೂಡ ಇದೆ. ಫುಲ್ ರೋಸ್ ಆಗಿರುತ್ತೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಆಂಟಿ ಬ್ಯಾಗ್ಸ್ನ ಇಟ್ಕೊಂಡಿದ್ದಾರೆ. Welcome to kadalekaiparishe. Sixty rupees ಅಂತೆ. ಮತ್ತೆ ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ. ಹ್ಯಾಂಗ್ ಆಗ್ತದೆ ನಿಮಿಷ. ಇಲ್ಲಿ ಬ್ಯಾಗ್ಸ್ ಎಲ್ಲೆಲ್ಲೂ ಬ್ಯಾಗ್ಸೇ ಇರುತ್ತೆ. ಸ್ಟೀಲ್ ಸಾಮಾನು ಕೂಡ ಪರಿಷೆಯಲ್ಲಿ ಸಿಗತ್ತೆ.
ಇಲ್ಲಿ ಕಡಲೆಪುರಿ ಪರಿಷೆ ಅಂದಮೇಲೆ ಕಡಲೆಪುರಿ, ಮಿಕ್ಸ್ಚರ್, ಬಟಾಣಿ ಇರಲೇಬೇಕಲ್ವಾ? ಟೇಸ್ಟ್ ಚೆನ್ನಾಗಿದೆ. ಆ್ಯಕ್ಚುಲಿ ಮರ್ಗೆಣ್ಸಲ್ಲಿ ಮಾಡಿರೋದು ಇದು. ಕಡಲೆಕಾಯಿ ಪರಿಷೆ ಅಂದಮೇಲೆ ಇದೆಲ್ಲ ಇರಲೇಬೇಕು, ಆವಾಗಲೇ ಮಜಾ. ಕೈಲೇ ಬೇಯಿಸ್ತಾ ಇದ್ದಾರೆ, ಹುರಿತಾ ಇದ್ದಾರೆ. ಒಂದು ಪ್ಲಾಸ್ಟಿಕ್ ಬಾಟಲ್ ಮರುಬಳಿಕೆ ಯಂತ್ರ, one of the good initiative ತಗೊಂಡಿದ್ದಾರೆ ಕಡಲೆಕಾಯಿ ಪರಿಷೆಯಲ್ಲಿ. ನೀವು ನಿಮ್ಮ ಪ್ಲಾಸ್ಟಿಕ್ ಬಾಟಲ್ಸ್ನ ಹಾಕೋದ್ರಿಂದ ನಿಮ್ಮ so this is one of the best and initiative ತಗೊಂಡಿದ್ದಾರೆ ಕಡಲೆಕಾಯಿ ಪರಿಷೆಯಲ್ಲಿ. ಏನಂದ್ರೆ ಪ್ಲಾಸ್ಟಿಕ್ ಬಾಟಲ್ನ ಯೂಸ್ ಮಾಡಬೇಡಿ ಅಂತ ಹೇಳಿ ಅವರು ಈ ಪ್ಲಾಸ್ಟಿಕ್ ಬಾಟಲ್ಸ್ನ ತಗೊಂಡು ಬಂದು ನಾವಿಲ್ಲಿ ಇನ್ಸರ್ಟ್ ಮಾಡಿದ್ರೆ ಒಂದು ಒಂದು ಬಾಟಲ್ಗೆ ನಮಗೆ ಒಂದು ರೂಪಾಯಿ ಮಾಡ್ತಾರೆ, ಒಂದು ರೂಪಾಯಿ ಕೊಡ್ತಾರೆ, ಸಾರಿ. ಆಮೇಲೆ ಇದು ನೋಡಿ ಕ್ರಶ್ ಆಗಿ ಇಲ್ಲಿ ಕೆಳಗೆ ಕೂಡ ಬೀಳುತ್ತೆ. ಸೊ ಆದಷ್ಟು ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಕಡಿಮೆ ಮಾಡಬೇಕು ಅಂತ ಕಡಲೆಕಾಯಿ ಪರಿಷೆಯಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ. ಆ್ಯಂಡ್ ನೀವು ಯಾರಾದರೂ ಪ್ಲಾಸ್ಟಿಕ್ ಬಾಟಲ್ಸ್ನ ಕ್ಯಾರಿ ಮಾಡಿ ನಿಮ್ಮ ಮನೇಲಿದೆ, ಸೊ ಇಲ್ಲಿ ಬಂದು ನೀವು ಹಾಕಿ ಒಂದು ಬಾಟಲ್ಗೆ ಒಂದು ರೂಪಾಯಿ ಕೊಡ್ತಾರೆ, ಎರಡು ಬಾಟಲ್ಗೆ ಎರಡು ರೂಪಾಯಿ ಸಿಗುತ್ತೆ. ಸೊ ನನ್ಗೆ ಒಂದು ರೂಪಾಯಿ ಕೂಡ ಸಿಕ್ತು. ಬೋದು ಜುಮ್ಕೀಸ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನಾವು ಬಂದಿದ್ದು ಫಸ್ಟ್ ಡೇ ಸಿಕ್ಕಾಪಟ್ಟೆ ಇತ್ತು, ಸ್ಯಾಟರ್ಡೆ ಆಗಿರೋದ್ರಿಂದ. So avoid coming in two vehicles or car. Pakashala ಹತ್ರನೇ ಸ್ಟಾಪ್ ಮಾಡಬೇಕಾಗುತ್ತೆ, ಇಲ್ಲ ರಿಲಯನ್ಸ್ ಟ್ರೆಂಡ್ಸ್ ಹತ್ರನೇ ನೀವು ಸ್ಟಾಪ್ ಮಾಡಿ ಅಲ್ಲಿಂದ ನಡ್ಕೊಂಡ್ ಬರಬೇಕಾಗುತ್ತೆ. ಮತ್ತು ಪ್ಯಾನ್ಸು, ಆ ಕಡೆ ಹ್ಯಾಂಡ್ ಬ್ಯಾಗ್ಸು ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು ಪ್ಲಾಸ್ಟಿಕ್ ಕವರ್ಸ್ನ ಯೂಸ್ ಮಾಡಬೇಡಿ ಅಂತ ಇಲ್ಲಿ ಪೇಪರ್ ಕವರ್ಸ್ನ ಅವರೇ ರೆಡಿ ಮಾಡಿಟ್ಟಿದ್ದಾರೆ. ಸೊ ನೀವು ತೊಗೊಂಡು ಹೋಗ್ಬೋದು. ಕಡೆ ಕ್ಲಾತ್ ಬ್ಯಾಗ್ಸ್ ಕೂಡ ಇದೆ, ನೋಡ್ಬೋದು ಇಲ್ಲಿ. ಇದು ಇದು one of the good initiative ಅಂತಾನೆ ಹೇಳ್ಬೋದು. ನೋಡಿ ಮಕ್ಳಿಗೆ ಆಡೋಕ್ಕೆ ಗೇಮ್ಸು, ಅಲ್ಲಿ ವಾಟರ್ ಬೆಡ್ ಕೂಡ ಇತ್ತು ನೋಡಿ. ಸಾಲಾಗಿ ಕಡಲೆಕಾಯಿನ ಹಿಡ್ಕೊಂಡಿದ್ದಾರೆ. ಇದೆ ತುಂಬಾನೇ ಕ್ರೌಡ್ ಇದೆ, ನೀವು ನೋಡ್ಬೋದು, ತುಂಬಾ ಕ್ರೌಡ್ ಇದೆ. ಫೈನಲಿ ಒಂದು ಟ್ವಿಸ್ಟ್ ಆಟೋ ತೊಗೊಂಡಿದ್ದಾಯ್ತು ನನ್ನ ಮಗಳಿಗೋಸ್ಕರ. ಕಂಪ್ಲೀಟ್ ಫುಡ್ ಇದೆ, ನೋಡ್ಬೋದು ನೀವು, ಅಲ್ಲಿ ತನಕನೂ ಫುಡ್ ಇದೆ. ಆಮೇಲೆ ಇಲ್ಲಿ ಬ್ಯಾಂಗಲ್ಸು.
ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.